ನಮಸ್ಕಾರ ವೀಕ್ಷಕರೇ, ಸುಸ್ವಾಗತ. ಇವತ್ತು ನಾನು ತಂದಿದ್ದೀನಿ ಜಾಂಬಿಯನ್ emerald ಅಂತ. ನಿಮಗೆ 1000 ರೂಪಾಯಿ ಪರ್ ಕ್ಯಾರೆಟ್ ಇಂದ, 2000 ರೂಪಾಯಿ ಪರ್ ಕ್ಯಾರೆಟ್ ಇಂದ, 4000 ರೂಪಾಯಿ ಪರ್ ಕ್ಯಾರೆಟ್, 5000 ರೂಪಾಯಿ ಪರ್ ಕ್ಯಾರೆಟ್, 8000 ರೂಪಾಯಿ ಪರ್ ಕ್ಯಾರೆಟ್, ಇವನ್ 15,000 ರೂಪಾಯಿ, 1 ಲಕ್ಷ ಕ್ಯಾರೆಟ್, 2 ಲಕ್ಷ ಕ್ಯಾರೆಟ್ ಅಲ್ಲಿ ವಿಡಿಯೋಸ್ ಅಲ್ಲಿ ಕೊಟ್ಟಿದ್ದೀನಿ. ಎಷ್ಟು ವೆರೈಟಿ ನಿಮಗೆ ಬೇಕು ಅಷ್ಟು ವೆರೈಟಿ ನಮ್ಮ ಹತ್ರ ಸಿಗುತ್ತೆ. ಇಡೀ ಬೆಂಗಳೂರಲ್ಲಿ 1 ಲಕ್ಷ ಕ್ಯಾರೆಟ್ ನಿಮಗೆ emerald ಬೇಕಂದ್ರೆ ನಮ್ಮ ಹತ್ರ ಮಾತ್ರ ಸಿಗೋದು. Rudratree ಇದು 4 ಸ್ಟೋರ್ ಇದೆ ಈಗ. 2 ಸ್ಟೋರ್ ಹೋಲ್ಸೇಲ್ ಸ್ಟೋರ್, ಸೌತ್ ಬ್ಯಾಂಗ್ಳೂರಲ್ಲಿ ಬನ್ನಾರ್ಘಟ್ಟ ಅಲ್ಲಿ ಒಂದು ಸ್ಟೋರ್ ಇದೆ. ಹೊಸ ಸ್ಟೋರ್ ಸಹಕಾರ ನಗರಲ್ಲಿ ಹೆಬ್ಬಾಲ್ ಹತ್ರ ಓಪನ್ ಆಗಿದೆ ನಮ್ಮ ನಾರ್ತ್ ಬ್ಯಾಂಗ್ಳೂರ್ ಕಸ್ಟಮರ್ಗೋಸ್ಕರ. ಅಷ್ಟು ದೂರ ಅಂತ ನೀವು ಇಲ್ಲಿ ಬರಕ್ ಅವಶ್ಯ ಇಲ್ಲ. ಎಷ್ಟು emerald ಬೇಕು, ಯಾವ ಕ್ವಾಲಿಟಿ ಬೇಕು, ಎಷ್ಟು ಕ್ವಾಂಟಿಟಿ ಬೇಕಂದ್ರೇನು ಕಮರ್ಷಿಯಲ್ ಕ್ವಾಲಿಟಿ ಇಂದ ಪ್ರೀಮಿಯಂ ಕ್ವಾಲಿಟಿ, ನೀತಾ ಅಂಬಾನಿ ಹಾಕೊಂಡು ರೂಬಿ ತನಕನು, ಪ್ರಿನ್ಸೆಸ್ ಆಫ್ ವೇಲ್ಸ್ ಅಂತ ಹೇಳೋ ಪ್ರಿನ್ಸ್ ಕಿಂಗ್ ಚಾರ್ಲಸ್ ಹಾಕಿ emerald ಬೇಕಂದ್ರೆ ನಮ್ಮ ಹತ್ರ ಎಲ್ಲಾ ಕ್ವಾಂಟಿಟಿನೂ ಸಿಗುತ್ತೆ. ಡೈರೆಕ್ಟ್ ಅಲ್ಲಿ ಜಾಂಬಿಯಾ ಅಂತ ಇಂಪೋರ್ಟ್ ಮಾಡೋದ್ರಿಂದ no middle man are there. Price best price ಸಿಗುತ್ತೆ, ಹೈಯೆಸ್ಟ್ ಕ್ವಾಲಿಟಿ ಸಿಗುತ್ತೆ. ಕಮರ್ಷಿಯಲ್ ಗ್ರೇಡ್ ಬೇಕಂದ್ರೆ ಕಮರ್ಷಿಯಲ್ ಕೊಡ್ತೀವಿ. ಬಟ್ ಕಮರ್ಷಿಯಲ್ ಗ್ರೇಡ್ ಬಂದು ಮಿನಿಮಮ್ ಪರ್ಚೇಸ್ 200 ಕ್ಯಾರೆಟ್ ನಮ್ಮ ಹತ್ರ ಮಾಡಬೇಕು. ಇಂಥದ್ರ ಎಲ್ಲ ನವರತ್ನಗಳು ಬೇಕಂದ್ರೆ, ಎಷ್ಟು ಯಾವ ನವರತ್ನಗಳು, ಕ್ರಿಸ್ಟಲ್ಗಳು, ರುದ್ರಾಕ್ಷ ಬೇಕಂದ್ರೆ rudratree ಮಾತ್ರ ಬೆಂಗಳೂರಲ್ಲಿ ನಿಮಗಿರೋದು. ಕಾಂಟ್ಯಾಕ್ಟ್ ಮಾಡಿ. 1923 ಇರುವಂತ ಒಂದೇ ಲಿಗಸಿ ಸ್ಟೋರ್ ಬೆಂಗಳೂರಲ್ಲಿ ನಮ್ಮ rudratree. ಶಿವಾಯ ನಮಃ.